ನೋಡಿ, ದೆಹಲಿಯ ಬಾಂಬ್ ಬ್ಲಾಸ್ಟ್ ಆಗಿದ್ದು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಎಲ್ಲಿವರೆಗೆ ಪಾಕಿಸ್ತಾನ್ ಜೀವಂತ ಇದೆ ಅಲ್ಲಿವರೆಗೆ ಈ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾನೇ ಇರೋದು. ಇಸ್ಲಾಮಿನ ಮೂಲ ಗುಣ ಶಾಂತಿ ಅಂತ ಹೇಳ್ತಾರೆ. ನಾನು ಭಾರತ ದೇಶದ ಮುಲ್ಲಾ ಮೌಲ್ವಿಗಳಿಗೆ ಮತ್ತು ಎಲ್ಲ ಈ ಸಮಾಜದ ಮುಖಂಡರಿಗೆ ಕೇಳ್ತಾ ಇದ್ದೀನಿ, ಇದೇನಾ ಶಾಂತಿ? ಎಷ್ಟು ರಕ್ತ ಹರಿಸ್ತಾ ಇದ್ದೀರಿ, ಯಾಕೆ ಹರಿಸ್ತಾ ಇದ್ದೀರಿ? ಅಮಾಯಕರವರು ಅವ್ರೇನು ಮಾಡಿದ್ರು ನಿಮಗೆ, ಏನು ತೊಂದರೆ ಮಾಡಿದ್ರು ನಿಮಗೆ? ಸೊ ಈ ರೀತಿಯ ರಕ್ತ ಹರಿಸೋದು ಶಾಂತಿ ಅಲ್ಲ ಇದು. ಇದು ದ್ರೋಹ, ಇದು ದೇಶದ್ರೋಹ, ಇದು ಸಮಾಜದ್ರೋಹ, ಇದು. ಸೊ ಕಂಟಕ ಆಗಿದ್ರೆ ಕ್ರೌರ್ಯ ರಾಕ್ಷಸಿ ಪ್ರವೃತ್ತಿ ಇದು. ಸೊ ಈ ರೀತಿಯ ಡಾಕ್ಟರ್ಗಳು, 6 ಜನ ಡಾಕ್ಟರ್ಗಳು, ಏನು ಡಾಕ್ಟರ್ ಕೆಲಸ ಏನ್ರಿ? ನೀವು ಯಾಕೆ ಓದಿದಿರಿ? ಇಂಜೆಕ್ಷನ್ ಕೊಟ್ಟು ಔಷಧಿ ಕೊಟ್ಟು ಆಪರೇಷನ್ ಮಾಡಿ ಜೀವ ಉಳಿಸೋಕೆ ನೀವು ಓದಿದಿರಿ ಅಥವಾ ಕೊಲ್ಲಕ್ಕೆ ಓದಿದಿರಿ? ನೀವು ಗಲ್ಲಿಗೇರಿಸ್ಬೇಕು ಅವ್ರನ್ನ, ಶೂಟ್ ಎಟ್ ಸೈಟ್. 6 ಜನ ಅವ್ರು ಮೊದಲು ಕೊಂದು ಹಾಕಿ ಅಂತ ಹೇಳ್ತೇನೆ ನಾನು ಮೋದಿ ಅವರಿಗೆ. ಅವ್ರಿಗೆ ಜೈಲ್ ಕಳಿಸೋ ಬೇಡ, ಜೈಲ್ ಕಳಿಸಿ ಮತ್ತು ಕೋರ್ಟು ಕಚೇರಿ 10 ವರ್ಷಲೇ ಬಿರಿಯಾನಿ ಸಗಣಿ ತಿನ್ಕೊಂಡಿರ್ತಾರ ಅವ್ರು.